ಸಿರವಾರ ಪೊಲೀಸ್ ಠಾಣೆಯ ಆವರಣದಲ್ಲಿ ಮಾನ್ಯ ಸಿಪಿಐ ಸಾಹೇಬರ ನೇತೃತ್ವದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಏರ್ಪಡಿಸಿದ್ದು, ಸಿರವಾರ ಪಟ್ಟಣದ ಮುಖಂಡರಲ್ಲಿ ಮತ್ತು ಯುವಕರಲ್ಲಿ ಶಾಂತಿಯುತವಾಗಿ ಹಬ್ಬಗಳನ್ನು ಆಚರಣೆ ಮಾಡಬೇಕು, ಯಾವುದೇ ಗಲಾಟೆಯಾಗದೆ ಎಲ್ಲ ಏರಿಯಾದ ಯುವಕರು, ಮುಖಂಡರು, ಆಯಾ ವಾರ್ಡಿನ ಸದಸ್ಯರು ಮುಂದೆ ನಿಂತು ನಡೆಸಿಕೊಂಡು ಹೋಗಬೇಕು. ಮೇಲಿಂದ ಕೋರ್ಟ್ ಆರ್ಡರ್ ಆದೇಶವಾಗಿದೆ, ಕಾನೂನುಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಸಿಪಿಐ ಶಶಿಕಾಂತ್ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಊರಿನ ಮುಖಂಡರು, ರಾಜಕೀಯ ಮುಖಂಡರು, ಗಣೇಶ ಮಂಡಳಿಯ ಅಧ್ಯಕ್ಷರು ಮತ್ತು ಸದಸ್ಯರು, ಮುಸ್ಲಿಂ ಬಾಂಧವರು, ಸಿರವಾರ ಪೊಲೀಸ್ ಠಾಣೆಯ ಎಲ್ಲಾ ಸಿಬ್ಬಂದಿಗಳು, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಗೂಳಿ ಸಾಬ್ ಗಡ್ಲ, ಅಂಬರೀಶ್ ಸೂರಿ, ದುರ್ಗಣ್ಣ, ಮೌಲಾಸಾಬ್, ಅಜಿ ಚೌಧರಿ, ದಲಿತ್ ಮುಖಂಡರು HD Bhimanna, ಸಮಾಜ ಸೇವಕರು, ಪತ್ರಕರ್ತ ಮಿತ್ರರು ಹಾಗೂ ಊರಿನ ಎಲ್ಲ ಸಾರ್ವಜನಿಕರು ಸಭೆಯಲ್ಲಿ ಭಾಗಿಯಾಗಿದ್ದರು.
ಸೆಟ್ ಬೇರೆ, ನಿಮ್ಗೆ ಒಂದು ಕನ್ಫ್ಯೂಸ್ ಆಗುತ್ತೆ. ಮೈಕ್ ಹಾಕಕ್ ಪರ್ಮಿಷನ್ ಕೊಟ್ರೆ ಅದು ಡಿಜೆ ಪರ್ಮಿಷನ್ ಅಲ್ಲ, ಮೈಕ್ ಪರ್ಮಿಷನ್ ಬೇರೆ. ಡಿಜೆಗಂತೂ ಪರ್ಮಿಷನ್ ಯಾರು ಕೂಡ ಕೊಡಲ್ಲ, ಪರ್ಮಿಷನ್ ಇಲ್ಲ, ಫಸ್ಟ್ ಆಫ್ ಆಲ್ ಕೊಡೋದಿಲ್ಲ. ನಾನು ಹೇಳ್ತಿರೋ ಮೈಕ್ ಹಾಕೋ ಬಗ್ಗೆ ಒಂದು ಅನುಮತಿ ತಗೋಬೇಕು. ಒಂದು ಆಕ್ಟ್ ಇದೆ, ಕಾನೂನು ಇದೆ, ಆ ಪ್ರಕಾರ ಅದ್ರಲ್ಲಿ ನಮ್ ಕಂಡೀಷನ್ ಇರುತ್ತೆ, ಇಷ್ಟೇ ಸೌಂಡ್ ಇಂದ. ಅಂದ್ರೆ ಯಾಕಂದ್ರೆ ಬರೀ ಗಣಪತಿ ಕೂರ್ಸೋದು ಹೊರತುಪಡಿಸಿ ಈ ಊರಲ್ಲಿ ಸಾವಿರಾರು ಜನ ಸಾರ್ವಜನಿಕರಿದ್ದಾರೆ. ಅವ್ರದೇ ಆದ ಅವ್ರ ಸಮಸ್ಯೆ ಇದೆ, ಹೆಲ್ತ್ ಸಮಸ್ಯೆ ಇದೆ, ಮಕ್ಕಳಿದಾವೆ, ಓದಬೇಕು ಹುಡುಗರು, ಎಜುಕೇಶನ್ಗೆ ಹೋದವ್ರು ಇರ್ತಾರೆ, ನೌಕರಿಗೋಸ್ಕರ ಹೋದವ್ರು ಇರ್ತಾರೆ, ಅವ್ರದ್ದು ಒಂದು ಜೀವನ ಇರ್ತದೆ. ಈ ಕಮಿಟಿಯಲ್ಲಿ ಗಣಪತಿ ಕೂರ್ಸೋರು ಒಂದು 50 ಜನಕ್ಕೋಸ್ಕರ ಇಡೀ ಸಾರ್ವಜನಿಕರೆಲ್ಲ ಅದಕ್ಕೆ ಕಡ್ಡಾಯವಾಗಿ ನಿಮ್ಗೇನು ಪರ್ಮಿಷನ್ ಕೊಟ್ಟಿಲ್ಲ ಅವರು. ಇಡೀ ಡಿಜೆ ಹಾಕಿ ಊರು ತುಂಬ ಅಂತ ಯಾರು ರೈಟಿಂಗ್ ಅಲ್ಲಿ ಬರ್ಕೊಟ್ಟಿಲ್ಲ, ಹೌದಾ? ನಮ್ಮ ಹತ್ರ ಬಂದು ದಿನ ರಾತ್ರಿ ಎಲ್ಲ ಫೋನ್, ಸರ್ ಸೌಂಡ್ ಕಡಿಮೆ ಮಾಡ್ತೀವಿ, ನಮಗೆ ನಿದ್ದೆ ಬರ್ತಾ ಇಲ್ಲ, ಮಕ್ಕಳು ಡೆಲಿವರಿ ಆಗಿದೆ, ಮಗಳು ಮಲಗ್ತಾ ಇಲ್ಲ, ಇಡೀ ರಾತ್ರಿ ಅಳ್ತಿದಾವ ಮಕ್ಕಳು, ಸೌಂಡ್ ಕಡಿಮೆ ಮಾಡ್ತೀವಿ ಅಂತೆಲ್ಲ ನಮ್ಗೆ ರಾತ್ರಿ ಎಲ್ಲ ಫೋನ್ ಬರ್ತಾವೆ. ಸೊ ಈ ಸಮಸ್ಯೆಗಳು ನಿಮ್ಗೆ ಯಾರು ಹೇಳಲ್ಲ, ಅವ್ರು ನಮಗೆ ಹೇಳ್ತಾರೆ. ಸೊ ಇದೆಲ್ಲ ಓವರ್ ಆಲ್ ಇಂಥದ್ನೆಲ್ಲ ನೋಡಿನೇ ಇಂಥವೆಲ್ಲ ಕಂಡೀಷನ್ಗಳನ್ನ ಸಮಾಜದ ಒಳ್ಳೆಯದಕ್ಕೋಸ್ಕರ ಮಾಡಿರ್ತಾರೆ. ಈ ಕಂಡೀಷನ್ ಯಾರ್ದೋ ಒಬ್ರು ಕೆಟ್ಟ ಮಾಡೋ ಉದ್ದೇಶ ಮಾಡಿರಲ್ಲ. ಸೊ ಆ ಉದ್ದೇಶಕ್ಕೋಸ್ಕರ ನೀವು ಒಂದು ಮೈಕ್ ಒಂದು ಪರ್ಮಿಷನ್ ತಗೊಳ್ಳೇಬೇಕು, ಇದು ರೂಲ್ಸ್ ಇದೆ. ಅದು ಬಿಟ್ರೆ ಆಮೇಲೆ ಕೆಲವೊಂದ್ ಕಡೆ ಕ್ರೌಡ್ ಆಗುತ್ತೆ, ಕೆಲವೊಂದು ಗಣಪತಿ ಕೂರಿಸದಲ್ಲಿ, ಕೆಲವೊಂದ್ ಕಡೆ ಕಡಿಮೆ ಜನ ಇರ್ತಾರೆ. ಹೆವಿ ಕ್ರೌಡ್ ಆಗ್ತಕ್ಕಂಥ ಜನ ಇದ್ದಲ್ಲಿ ಮಹಿಳೆಯರಿಗೆ ಒಂದ್ ಕಡೆ ಎಂಟ್ರೆನ್ಸ್ ಮತ್ತೆ ಪುರುಷರಿಗೆ ಒಂದ್ ಕಡೆ ಎಂಟ್ರೆನ್ಸ್, ಪ್ರತ್ಯೇಕವಾಗಿ ಅವರಿಗೆ ದೇವ್ರ ದರ್ಶನ ಮಾಡೋಕೆ ಒಂದು ದಾರಿ ಮಾಡ್ಬೇಕು. ಯಾರು ಗಣಪತಿ ಕೂರಿಸಿದಂತ ಮಂಡಳಿ ಅವರು ಜಾಗ ವ್ಯವಸ್ಥೆ ಮಾಡ್ಬೇಕು. ಮತ್ತೆ ಸ್ವಯಂ ನೀವೇ ಯಾರು ಗಣಪತಿ ಮಂಡಳಿಯವರು ಇದ್ದೀರಿ, ಒಂದಿಬ್ಬರು ನಿಂತು ಲೈನ್ ಅನ್ನ ಸ್ವಲ್ಪ ನೀಟಾಗಿ ಮ್ಯಾನೇಜ್ ಮಾಡ್ಬೇಕು. ಅದು ಬಹಳ ಮಾಡಿದ್ರೆ ಬಹಳ ಅನುಕೂಲ ಆಗುತ್ತೆ. ಮತ್ತೆ ಕೆಲವೊಂದು ಕಡೆ ರಸ್ತೆ ಮಧ್ಯದಲ್ಲಿ ಗಣಪತಿ ಕೂರ್ಸಂತವ್ರು ಕೆಲವೊಂದು ಕಡೆ ಇದಾವೆ. ಅಂತವ್ರು ಯಾರು ಕೂರ್ಸಂತವ್ರು ಜಾಗದ ಪರ್ಮಿಷನ್ ಆಗ್ಲೇ ಹೇಳಿದೀನಿ. ಟ್ರಾಫಿಕ್ ಸಮಸ್ಯೆ ಆಗದಂಗೆ ಕೆಲವೊಂದ್ಸಲ ಆಂಬ್ಯುಲೆನ್ಸ್ಗಳು ಆ ರೂಟಲ್ಲಿ ಬರ್ಬೇಕಾಗತ್ತೆ. ಏನಾದ್ರೂ ಸಮಸ್ಯೆ ಇದ್ದಾಗ ಎಮರ್ಜೆನ್ಸಿ ಆಂಬ್ಯುಲೆನ್ಸ್ ಬಂದ್ರೆ ಅವರಿಗೆ ದಾರಿ ಇರ್ಬೇಕು. ಮತ್ತೆ ಅಗ್ನಿಶಾಮಕ ಗಾಡಿ ಗೊತ್ತಲ್ಲ ಎಷ್ಟು ಸೈಜ್ ಇರುತ್ತೆ ಅಂತ ಗೊತ್ತಿದೆ ಎಲ್ರಿಗೆ. ಏನಾದ್ರೂ ಅಲ್ಲಿ ಯಾರಾದ್ರೂ ನಿಮ್ ಗಣಪತಿ ಸಂಬಂಧಿಸಿದ ಇಲ್ಲದೆ ಇದ್ರು ಕೂಡ ಮುಂದ್ಗಡೆ ಏರಿಯಾದಲ್ಲಿ ಎಲ್ಲಾದ್ರೂ ಬೆಂಕಿ ಏನಾದ್ರು ಬಿದ್ದರೆ ಸಾಮಾನ್ಯ ಅಲ್ಲ, ಭವಿಷ್ಯದಲ್ಲಿ ಏನ್ ಅಚಾನಕ್ ಘಟನೆಗಳು ಗೊತ್ತಿರಂಗಿಲ್ಲ ಏನಂತ, ಅಂತವೇನ ಗಾಡಿ ಮೂವ್ಮೆಂಟ್ ಆಗೋ ತರ ಇದ್ದರೆ ಅಲ್ಲಿ ಗಾಡಿ ಪಾಸ್ ಆಗ್ಬೇಕು. ಅಟ್ಲೀಸ್ಟ್ ಅಷ್ಟಾದ್ರೂ ದಾರಿ ನೀವು ಬಿಟ್ಟು ಗಣಪತಿ ಕೂರ್ಸ್ಬೇಕು. ಅದು ಬಿಟ್ರೆ ಮತ್ತೆ ಫ್ಲೆಕ್ಸ್, ಲೈಟಿಂಗು ಇದೆಲ್ಲ ಏನು ಅರೇಂಜ್ಮೆಂಟ್ ಮಾಡ್ತೀರಿ. ಟೆಲಿಫೋನ್ ಕಂಬ ಇರ್ಬೋದು, ಕರೆಂಟಿನ ಕಂಬ, ಸಿಗ್ನಲ್ ಲೈಟ್ ಕಂಬ ಇತ್ಯಾದಿ ಕಡೆ ಎಲ್ಲ ಅದಕ್ಕೆ ಧ್ವಜ ಕಟ್ಟೋದು, ಫ್ಲೆಕ್ಸ್ ಕಟ್ಟೋದು ಎಲ್ಲ ಮಾಡ್ತಿದ್ರಿ. ಅದು ಯಾರದೇ ಪರ್ಮಿಷನ್ ಇಲ್ಲದೆ ಮಾಡ್ತೀರಿ ಕೆಲವೊಂದು. ಹಂಗ ಏನಾದ್ರೂ ಇದ್ರೆ ಕಡ್ಡಾಯವಾಗಿ ಅದಕ್ಕೆ ಪರ್ಮಿಷನ್ ತಗೋಬೇಕು ನೀವು. ಈ ಮುನ್ಸಿಪಾಲಿಟಿ ಕಂಬಗಳು ಇಲ್ಲಿ ಅಂದ ಕೂಡಲೇ ನಿಮ್ಗೆ ಯಾರು ಅದನ್ನ ಪರ್ಮಿಷನ್ ಕೊಟ್ಟಿಲ್ಲ, ಕಟ್ಟೆ ಎಷ್ಟು ಬೇಕಾದ್ರಂತ. ಯಾಕಂದ್ರೆ ಅವ್ರದ್ದೊಂದು ಕಾನೂನು ಇದೆ, ಮುನ್ಸಿಪಾಲಿಟಿ ಆಕ್ಟ್ ಇದೆ. ಕೃಷ್ಣ ನಾಯಕ್ ಅವ್ರ ಪುಸ್ತಕ ಬನ್ನಿ ಓದ್ಯಾರ ಎಲೆಕ್ಷನ್ ಟೈಮಲ್ಲಿ, ಕಡ್ಡಾಯವಾಗಿ ರೂಲ್ಸ್ ಇದೆ. ಅವರು ಸದಸ್ಯರಿದ್ದಾರೆ, ಎಲ್ಲ ಎಷ್ಟು ಜನ ಸದಸ್ಯರಿದ್ರಿ. ಈಗ ಒಂದು ಹೊಸ ಬಾಡಿ ಫಾರ್ಮೇಶನ್ ಆಗಿದೆ, ಅದಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಪಕ್ಕ ಬೋರ್ಡ್ ಇದೆ. ಈಗ ಅವರು ಜವಾಬ್ದಾರಿಯಿಂದ ಒಂದು ರೂಲ್ಸ್ ಮಾಡಬೇಕು. ರೂಲ್ಸ್ ಇದೆ ಆಲ್ರೆಡಿ, ಮಾಡೋದೇನಿಲ್ಲ. ಯಾವುದೇ ಮುನ್ಸಿಪಾಲಿಟಿ ಒಳಗಡೆ ಬ್ಯಾನರ್ ಕಟ್ಟೋದಿದ್ರೆ ಮುನ್ಸಿಪಾಲಿಟಿ ಜಾಗದಲ್ಲಿ ಪರ್ಮಿಷನ್ ತಗೋಬೇಕು. ಪಟ್ಟಣ ಪಂಚಾಯತ್ ಬ್ಯಾನರ್ ಕಟ್ಟೋದಿದ್ರೆ ಪರ್ಮಿಷನ್ ತಗೋಬೇಕು. ಈ ತರ ಏನಿದಾವೆಲ್ಲ ಅಲ್ಲೆಲ್ಲ ಪರ್ಮಿಷನ್ ತಗೊಂಡು ಕಟ್ಟತಕ್ಕಂತ ಒಂದು ಕಾನೂನು ಇದೆ. ಅವರು ಕಡ್ಡಾಯವಾಗಿ ಇಂಪ್ಲಿಮೆಂಟ್ ಮಾಡ್ತಾರೆ ಇನ್ಮೇಲೆ, ಯಾಕಂದ್ರೆ ಹೊಸ ಬಾಡಿ ರಚನೆ ಆಗಿದೆ. ಸೊ ಅವರಿಂದ ಪರ್ಮಿಷನ್ ತಗೋಬೇಕಾಗುತ್ತೆ. ಅದು ಬಿಟ್ರೆ ಮತ್ತೆ ವಿದ್ಯುತ್ ರಿಲೇಟೆಡ್ ಕೆಬಿ ಇಲಾಖೆಯಿಂದ ಇಂಜಿನಿಯರ್ಗಳೆಲ್ಲ ಅದ್ರ ಬಗ್ಗೆ ಆಮೇಲೆ ಹೇಳ್ತಾರೆ ನಿಮ್ಗೆ. ಮತ್ತೆ ಎಲ್ಲಿ ನಿಯರೆಸ್ಟ್ ಸ್ವಲ್ಪ ಮೇಲಿನ ತಂತಿ ವೈರ್ ಕರೆಂಟ್ ಹೋಗಿರ್ತದೆ, ಅಲ್ಲಿ ಪೆಂಡಾಲ್ ಹಾಕೋದು, ನಾಳೆ ಯಾರನ್ನು ಕಟ್ಟಕ್ ಹೋಗಿ ಅದು ಕರೆಂಟ್ ಆಗೋದು ಅಂತವೆಲ್ಲ ಆಗ್ತವೆ. ಬಹಳ ಕೇರ್ಫುಲ್ ಆಗಿರ್ಬೇಕು ಕರೆಂಟ್ ವಿಚಾರದಲ್ಲಿ. ಒಂದೇ ಸಣ್ಣ ಯಾವುದೇ ಒಂದು ಅವಘಡ ಆದ್ರೂ ಕೂಡ ಎಲ್ಲರ ಜೀವನ ಪ್ರಾಮುಖ್ಯ ಇದೆ. ಯಾರೋ ಒಬ್ಬರು ಸಣ್ಣ ಮಕ್ಳು ಇರ್ಬೋದು, ದೊಡ್ಡವ್ರು ಇರ್ಬೋದು, ಯಾರೇ ಇರ್ಲಿ, ಯಾರಿಗೂ ಕೂಡ ಕೆಟ್ಟ ಘಟನೆ ನಡಿಬಾರ್ದು. ಆ ಕಾರಣಕ್ಕೋಸ್ಕರ ಬಹಳ ಕೇರ್ಫುಲ್ ಆಗಿ ಕರೆಂಟಿನ ಬಗ್ಗೆ ಎಚ್ಚರಿಕೆಯಿಂದ ನೀವು ಪೆಂಡಲ್ ಹಾಕೋ ವ್ಯವಸ್ಥೆ ಮಾಡ್ಬೇಕು. ಮತ್ತೆ ರಾತ್ರಿ ಮಂಟಪ ಪ್ರತಿ ದಿವಸ 6ರಿಂದ ರಾತ್ರಿ 10 ಗಂಟೆವರೆಗೆ ಒಂದು ರೂಲ್ಸ್ ಇದೆ. ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಮಾತ್ರ ಯಾವುದೇ ಮೈಕ್ಗಳನ್ನ ಹಾಕಬಹುದು.